ಪ್ರತಿನಿತ್ಯ ನಮಗೊಂದು ಪ್ರಶ್ನೆ ಇರುತ್ತೆ, ಯಾರು ಜನನಾಯಕ? ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ರಾಜಾ ಹುಲಿ ಅಂತಲೇ ಕರೆಸಿಕೊಳ್ಳುವ ಪ್ರತಿಯೊಬ್ಬ ರಾಜಕಾರಣಿನೂ ಜನನಾಯಕನಾಗೋದಕ್ಕೆ ಸಾಧ್ಯನಾ? ಅಪರೂಪವಾದಂಥ ಜನನಾಯಕನ ಪರಿಚಯವನ್ನ ನಾನು ಇವತ್ತು ನಿಮಗೆ ಮಾಡೋದಕ್ಕೆ ಹೊರಟಿದ್ದೀನಿ. ಪಾಟೀಲ್ರು ಹೇಗಿದ್ದೀರಿ?
ಚೆನ್ನಾಗಿದ್ದೇನೆ.
ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇದ್ದೀರಿ. ಈ ಅಧಿಕಾರ ರಹಿತ ರಾಜಕಾರಣ ಹೇಗೆ ಅನ್ನಿಸ್ತಾ ಇದೆ?
ಚುನಾವಣೆಯಲ್ಲಿ ಸೋಲು ಗೆಲುವು ಸಹಜ. ಸೋತಿದ್ದೀನಿ ಅಂತ ನನ್ನ ಮನೆಯಲ್ಲಿ ಕೂತಿಲ್ಲ, ಜನರ ಸೇವೆಯಲ್ಲೇ ತೊಡಗಿದ್ದೀನಿ.
ನಾನು ಈಗ ಅಧಿಕಾರ ರಾಜಕಾರಣದಿಲ್ಲ, ಜನರ ಸಮಸ್ಯೆ ಕೇಳಿದ್ರಿ, ಅದೇ ಜನ ನಿಮ್ಮನ್ನು ಸೋಲ್ಸಿದ್ರಲ್ಲ.
ಆಯಿತು ನೋಡಿ, ಅದೇ ಜನ ನಾಲ್ಕು ನಾಲ್ಕು ಸಲ ಗೆಲ್ಸಿದಾರಲ್ಲ.
ಕ್ಷೇತ್ರದ ಜನರ ಹತ್ರ ಮಾತಾಡುವಾಗ ಪಾಟೀಲ್ರ ಬೆನ್ನಿಗೆ ಚೂರಿ ಹಾಕ್ಬಿಟ್ರು ಪಾಪ ರೀ ಅಂತಾರೆ.
ನಮ್ಮ ನಮ್ಮ ಜನನೇ ಇರ್ತಕ್ಕಂಥವ್ರು, ನಮ್ಮ ಆಸ್ಪಾಸ್ ಇರ್ತಕ್ಕಂಥ ಜನನೇ. ಸರ್, ಈಗ ಒಂದು ಹೇಳ್ತೀನಿ ನಿಮ್ಗೆ, ಅಭಿವೃದ್ಧಿ ನೋಡೇ ಜನ ಓಟ್ ಹಾಕ್ತಾರ ಅಂದ್ರೆ ಆಗೋದಿಲ್ಲ.
ಸ್ಪೇಷಲ್ ಟಾಕ್ ವಿತ್ ರಾಜಾಹುಲಿ
ತಪ್ಪದೇ ವೀಕ್ಷಿಸಿ ರವಿವಾರ ರಾತ್ರಿ ಎಂಟು ಗಂಟೆಗೆ.